ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಜನವರಿ 7ರಂದು ಮಂಡ್ಯ ಬಂದ್ಗೆ ದಲಿತ, ರೈತ, ಅಲ್ಪಸಂಖ್ಯಾತ, ಕಾರ್ಮಿಕ, ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟ ಮಂಡ್ಯ ಇದರ ಪದಾಧಿಕಾರಿಗಳು ಕರೆ ನೀಡಿದ್ದು, ಮಂಡ್ಯ ಬಂದ್ಗೆ ಸಹಕಾರ ನೀಡುವಂತೆ ಕೋರಿದ್ದಾರೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಸಂಸತ್ನಲ್ಲಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇದನ್ನು ಖಂಡಿಸಿ ಮಂಡ್ಯದಲ್ಲಿ ಬಂದ್ ಮಾಡುವ ಮೂಲಕ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವುದು ಹಾಗೂ ಕಿವಿ ಹಿಂಡುವ ಈ ಚಳುವಳಿಯು ಇದಾಗಿದೆ. ಮಂಡ್ಯ ಬಂದ್ ಚಳುವಳಿ ಇದಾಗಿದೆ. ಆದ್ದರಿಂದ ಸಾರ್ವಜನಿಕರು, ನಾಗರಿಕರು, ವರ್ತಕರು ಸೇರಿದಂತೆ ಹಲವು ಸಂಘ ಸಂಸ್ಥೆ ಪದಾಧಿಕಾರಿಗಳು ಮಂಡ್ಯ ಬಂದ್ಗೆ ಬೆಂಬಲ ಕೋರುವಂತೆ ಮನವಿ ಮಾಡಿದರು. 2025ರ ಜನವರಿ 7ರಂದು ಮಂಡ್ಯ ಬಂದ್ಗೆ ಕರೆ ನೀಡಿದ್ದು, ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಬಂದ್ಗೆ ಸಹಕಾರ ನೀಡುವಂತೆ ಕೋರಿದ್ದಾರೆ. ಈ ಕುರಿತು ಬೇಕರಿ ಉದ್ಯಮಿ ಎಚ್.ಆರ್. ಅರವಿಂದ್ ಅವರು ಬೆಂಬಲ ಇಲ್ಲ ಎಂದು ಹೇಳಿದ್ದು ಹೀಗೆ.
ನಿಮ್ಮ ಹಲವಾರು ಮಾಧ್ಯಮಗಳ ಮೂಲಕ 7ನೇ ತಾರೀಕು ಬಂದ್ಗೆ ಕರೆ ಕೊಟ್ಟಿದ್ದಾರೆ ಅಂತ ತಿಳಿದು ಬಂತು. ನಮ್ಮನ್ನು ಇದುವರೆಗೂ ಕೂಡ ಯಾರೂ ಭೇಟಿ ಮಾಡಿಲ್ಲ. ಭೇಟಿ ಮಾಡಿದ್ರು ಅಷ್ಟೇ, ಭೇಟಿ ಮಾಡದಿರೋ ಅಷ್ಟೇ. ನಾವು ನಿರ್ಧಾರ ಮಾತ್ರ ಅಚಲ, ಯಾವುದೇ ಕಾರಣಕ್ಕೂ ಬಂದು ಸಪೋರ್ಟ್ ಕೊಡಲ್ಲ. ಕಾರಣವಾದರೂ ಇಷ್ಟೇ, ನಾ ಪ್ರಗತಿಪರರಲ್ಲಿ ಒಂದು ಮಾತು ಕೇಳಲಿಕ್ಕೆ ಬಯಸ್ತೇನೆ. ಅಖಂಡ ಶ್ರೀನಿವಾಸ ಮೂರ್ತಿ, ಬೆಂಗಳೂರಿನ ಶಾಸಕರೊಬ್ಬರು, ಇದೇ ದಲಿತ ಮುಖಂಡರು, ಅವ್ರ ಮನೆಗೆ ಕಲ್ಲು ಹೊಡಿತಾರೆ, ಮನೆ ಹಾನಿ ಮಾಡ್ತಾರೆ, ಅವ್ರನ್ನ ಪ್ರಾಣಕ್ಕೂ ಕುತ್ತು ಬರುವ ಹಾಗೆ ಕೊಲೆ ಮಾಡುವ ಅನ್ನೋ ಮಟ್ಟಿಗೆ ಹೋಗ್ತದೆ. ಅವ್ರ ಮನೆಯಲ್ಲ ಧ್ವಂಸ ಮಾಡ್ತಾರೆ. ಪ್ರಗತಿಪರರು ಎಲ್ಲೋಗಿದ್ರು ಅವತ್ತು? ಇವತ್ತು ಹೆಚ್ಚು ಕಮ್ಮಿ 300ಕ್ಕೂ ಹೆಚ್ಚು ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದೆ. ಇನ್ನೂ ಕಣ್ಣನ್ನು ಬಿಡದೇ ಇರುವಂಥ ಮಕ್ಕಳನ್ನು 200ಕ್ಕೂ 300 ಹೆಚ್ಚು ಮಕ್ಕಳು ಅಸುನೀಗಿವೆ. ಜೊತೆಗೆ ಹಲವಾರು ಮಕ್ಕಳುಗಳು ತಬ್ಲಿ ಆಗಿವೆ. ಅವಾಗ ಎಲ್ಲೋಗಿದ್ರು ಪ್ರಗತಿಪರರು? ಅದಲ್ವಾ? ಅದು ಮತ್ತೆ ಇನ್ನೊಂದು ಮೇಲೆ ಹೇಳ್ತಾನೆ, ಅಂಬೇಡ್ಕರ್ ನಿಗಮ ಮಂಡಳಿಗೆ ಇಟ್ಟಿದ್ದಂಥ ದುಡ್ಡನ್ನು ಸ್ವಾಹ ಮಾಡ್ತು ಕಾಂಗ್ರೆಸ್ ಸರ್ಕಾರ. ಎಲ್ಲೋಗಿದ್ರು ಪ್ರಗತಿಪರರು? ಅಂಬೇಡ್ಕರ್ ಅವ್ರನ್ನ ಅವರ ಬದುಕಿದ್ದಾಗಲೂ ಗೌರವ ಕೊಡಲಿಲ್ಲ. ಅವರ ಕನಸಿತ್ತು ಪಾಪ, ರಾಜ್ಯಸಭೆ ಸದಸ್ಯರಾಗಬೇಕು, MP ಆಗಬೇಕು ಅಂತ. ಎರಡು ಸರಿ ಸೋಲಕ್ಕೆ ಕಾರಣ ಇದೇ ಕಾಂಗ್ರೆಸ್. ಯಾಕೆ ಇಷ್ಟೊಂದು ಸಾಫ್ಟ್ ಕಾರ್ನರು ಪ್ರಗತಿಪರರಿಗೆ? ಅಂಬೇಡ್ಕರ್ ವಿರೋಧ ಮಾಡಿದಂಥ ವ್ಯಕ್ತಿಗಳ ಮೇಲೆ ಕಾಂಗ್ರೆಸ್ ಮೇಲೆ ಯಾಕೆ ಇಷ್ಟೊಂದು ಸಾಫ್ಟ್ ಕಾರ್ನರ್? ಜೊತೆಗೆ ಅಂಬೇಡ್ಕರ್ ಸತ್ತ ನಂತರನೂ ಕೂಡ ಅವರು ಗೌರವ ಕೊಡಲಿಲ್ಲ. ಆದರೆ ಮೋದಿಯವರು ಗೌರವ ಯಾವ ಮಟ್ಟದಲ್ಲಿ ಕೊಟ್ಟರು ಅಂದರೆ, ಪಂಚತೀರ್ಥಗಳು ಅಂತ 5 ಕ್ಷೇತ್ರಗಳನ್ನು ಆಯ್ಕೆ ಮಾಡ್ತಾರೆ. ಅವರು ಹುಟ್ಟಿದಂಥ ಜನ್ಮಭೂಮಿಯನ್ನು ಮಧ್ಯಪ್ರದೇಶದಲ್ಲಿ ಸ್ಮಾರಕ ಮಾಡಿದ್ದಾರೆ. ಶಿಕ್ಷಾಭೂಮಿ, ಅವ್ರು ಶಿಕ್ಷಣ ಪಡೆದಂಥ ಲಂಡನ್ನಲ್ಲಿ ಮ್ಯೂಸಿಯಂ ಮಾಡಿದ್ದಾರೆ. ದೀಕ್ಷಾಭೂಮಿ ಲೊಕೇಟೆಡ್ ಇನ್ ನಾಗ್ಪುರ್, ಅದನ್ನು ಕೂಡ ಅಭಿವೃದ್ಧಿಗೊಳಿಸಿ ಮ್ಯೂಸಿಯಂ ಮಾಡಿದ್ದಾರೆ. ಚೈತ್ಯಭೂಮಿ ಲೊಕೇಟೆಡ್ ಇನ್ ಮುಂಬೈ, ಅದನ್ನು ಕೂಡ ಅಭಿವೃದ್ಧಿ ಮಾಡಿ ಮ್ಯೂಸಿಯಂ ಮಾಡಿದ್ದಾರೆ. ಮಹಾಪರಿನಿರ್ವಾಣ ಭೂಮಿ ಅಂತ ಲೊಕೇಟೆಡ್ ಇನ್ ಡೆಲ್ಲಿ. ಇಷ್ಟು ಕ್ಷೇತ್ರಗಳನ್ನು, ಪಂಚರತ್ನ ತೀರ್ಥಗಳನ್ನು ಮೋದಿಯವರು ಅಭಿವೃದ್ಧಿಪಡಿಸಿದ್ದಾರೆ. ಯಾಕೆ ಅಭಿವೃದ್ಧಿಪಡಿಸಿದ್ರು? ಅಂಬೇಡ್ಕರ್ ಮೇಲೆ ಇಟ್ಟಿದ್ದಂಥ ಅಪಾರದ ಗೌರವ, ಪ್ರೀತಿ, ಅಭಿಮಾನ.
ಕೊಟ್ಟಂತ ಅದ್ಭುತವಾದ ಸಂವಿಧಾನಕ್ಕೆ ಗೌರವ ಕೊಟ್ಟು ಆ ಕೆಲಸವನ್ನು ಮಾಡಿದ್ದಾರೆ. ನಾವಂತೂ ದಯಮಾಡಿ ಈ ಏನು ಬಂದ್ ಕರೆ ಕೊಟ್ಟಿದ್ದಾರೆ ಕೈ ಜೋಡಿಸಲ್ಲ. ವೈಯಕ್ತಿಕವಾಗಿ ಯಾರು ಬೇಕರಿ ಅವ್ರು ಮಾಡ್ಕೊಂಡಿದ್ದಾರೆ, ಯಾಕಂದ್ರೆ ನಾನು ಬೇಕರಿ ಅವ್ರ ಇದೆ ನಿಮ್ಮ ವಾಹಿನಿ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ನೀವು ಬಂದ್ ಮಾಡ್ಲಿಕ್ಕೆ ಹೋಗಬೇಡಿ. ಬಂದ್ ಮಾಡಿದ್ರೆ ಇದು ಅಂಬೇಡ್ಕರ್ ಮಾಡುವಂತ ಅವಮಾನ ತೆಗಿಬೇಕು ಅಂಬೇಡ್ಕರ್ಗೆ. ನಿಮ್ಗೆ ನಾನಂತೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಅವತ್ತು ಅಂಬೇಡ್ಕರ್ ಭಾವಚಿತ್ರನ ಇಡ್ತಾನೆ. ಜೊತೆಗೆ ಮೋದಿಯವರು ಮಾಡಿದಂಥ 5 ಪಂಚ ತೀರ್ಥಗಳನ್ನ, ಕ್ಷೇತ್ರಗಳನ್ನ ಫೋಟೋಗಳು ಹಾಕಿ ಡಿಸ್ಪ್ಲೇ ಮಾಡಿ ಅಂಬೇಡ್ಕರ್ಗೆ ಗೌರವಯುತವಾಗಿ ಪೂಜೆ ಸಲ್ಲಿಸ್ತೇನೆ. ಅದು ಯಾರು ಬಂದು ಬಾಗಿಲು ಹಾಕ್ಸೋಂಥ ಪ್ರಯತ್ನ ಮಾಡ್ತೇನೆ ಮಾಡಿ. ಯಾಕಂದ್ರೆ ಕಾಂಗ್ರೆಸ್ ಮಾಡಿದ್ರು, ಬಿಜೆಪಿ ಮಾಡಿದ್ರು ಅಂತಲ್ಲ, ಯಾರು ಅಂಬೇಡ್ಕರ್ ಅವಮಾನ ಮಾಡಿದ್ರು ಅವ್ರ ವಿರುದ್ಧ ನಿಮ್ ಧ್ವನಿ ಆಗ್ಬೇಕು. ಏನಿದೆ ಅಸಹ್ಯ? ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಮನೆಗೆ ಕಾಂಗ್ರೆಸ್ ಮುಖಂಡ, ಪಾಪ ದಲಿತ ಮುಖಂಡ, ಅವ್ರಿಗೆ ಯಾರು ನೀವು ಸಾಂತ್ವನ ಹೇಳಿದ್ರ? ಅವಾಗೆಲ್ಲ ಹೋಗಿದ್ರು ಪ್ರಗತಿಪರರು. ಅಂಬೇಡ್ಕರ್ ದುಡ್ಡನ್ನ ಗುಳುಂ ಮಾಡೋರಲ್ಲ, ಎಲ್ಲೋಗಿದ್ರೆ ಪ್ರಗತಿಪರರು? ಯಾಕೆ ಇದು ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ? ಏನಕ್ಕೆ ಹಿಂಗೆ ಅಸಹ್ಯ ವರ್ತನೆ? ಪ್ರಗತಿಪರರು ಅಂದ್ರೆ ಸಮಾಜ ಮುಖ್ಯವಾಗಿರ್ಬೇಕು, ಒಂದು ಪಕ್ಷದ ಪರವಾಗಿರುವಂತ ಪ್ರಯತ್ನ ಆಗ್ಬಾರ್ದು.
ಅಲ್ಲ, ಅವರು ಅಮಿತ್ ಶಾ ಅವರು ಅವಹೇಳನಕಾರಿ.
ಅಮಿತ್ ಶಾ ಅವರು ಮಾಡಿದ ಮಾತನ್ನ ತುಂಡು ಮಾಡಿದ್ರು. ನೀವು ಅಂಬೇಡ್ಕರ್ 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 ಅಂತ ಪೂಜೆ ಮಾಡಿದ್ರೆ ಅಥವಾ ಧ್ವನಿ ಎತ್ತುತ್ತಾ ಇದ್ದೀರಲ್ಲ, ಪ್ರಾಮಾಣಿಕವಾಗಿ ನೀವು ಅಂಬೇಡ್ಕರ್ನ ಗೌರವಿಸಿದ್ರಾ? ಇಲ್ಲ. ಎಷ್ಟು ಅವಮಾನಿಸಿದ್ರಿ ಅಂಬೇಡ್ಕರ್ನ? ಭಾರತ ರತ್ನ ಅವರು ಕೂಡ ಅಂಬೇಡ್ಕರ್ಗೆ ಯಾರು ಕೊಟ್ಟಿದ್ದು?
ಅವ್ರು ರಾಜೀನಾಮೆಗೆ ಆಗ್ರಹಿಸಿ ಬಂದ್ ಮಾಡ್ತಾರೆ, ಬಂದ್ ಕರೆ ಕೊಟ್ಟಿದ್ರು.
ಅಲ್ಲ, ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಟ್ಟಿದ್ದು ಯಾರು? ಬಿ ಪಿ ಸಿಂಗ್ ಅವರು. ಕಾಂಗ್ರೆಸ್ ಗೌರ್ಮೆಂಟ್ ಕೊಡ್ತಾ? ಎಷ್ಟೇ ಅವಮಾನ ಮಾಡಿದ್ರು ಅಂಬೇಡ್ಕರ್ ಇವರು. ಯಾಕ್ರೆ ಪ್ರಗತಿಪರರು ಧ್ವನಿ ಎತ್ತಲ್ಲ ಅವ್ರ ವಿರುದ್ಧ? ಇದೊಂಥರ ಪ್ರಗತಿಪರರು ಅಂದ್ರೆ ಏನು? ಸಮಾಜ ಮುಖ್ಯವಾಗಿರ್ಬೇಕು, ಸಮಾಜಕ್ಕೆ ಯಾವುದೋ ಒಂದು ಪಕ್ಷದ ಪರವಾಗಿಲ್ಲ, ಸಮಾಜ ಮುಖ್ಯ ಪ್ರಗತಿಪರರು ಇರಬೇಕಾದ್ದು. ನಾವೊಂದು ಬಂದು ಕೈ ಜೋಡಿಸೋಣ. ನಾನಂತೂ ಅಂಬೇಡ್ಕರ್ನ ಒಂದು ಗೌರವಪೂರ್ಣ, ಯಾಕಂದ್ರೆ ಮೊದಲು ಅಂಬೇಡ್ಕರ್ ಫೋಟೋ ಇಟ್ಟಿದ್ದೀನಿ ನಾವು. ನನ್ಗೆ ಯಾಕೆ ಅಭಿಮಾನ ಅಂತಂದ್ರೆ ಅಂಬೇಡ್ಕರ್ ಇದ್ದಿದ್ದರಿಂದಲೇ ಸಾಮಾನ್ಯ ವರ್ಗದಿಂದ ಹುಟ್ಟಿದಂಥ ಮೋದಿ ಅವರು ಇವತ್ತು ದೇಶದ 3ನೇ ಬಾರಿ ಪ್ರಧಾನಿಯಾಗಿದ್ದಾರೆ, 4 ಬಾರಿ ಮುಖ್ಯಮಂತ್ರಿ ಆಗಿದ್ದರು. ಹಾಗಾಗಿ ನಾನು ಬಂದಿಗೆ ನನ್ನ ಬೆಂಬಲ ಇಲ್ಲ ಅಂತ ನಿಮ್ಮ ವಾಹಿನಿ ಮೂಲಕ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ.